Hi friends, welcome back to my channel Khushi Khushi Nenapu Kannada vlogs. Previous ವೀಡಿಯೋದಲ್ಲಿ ನಂದಿ ಹಿಲ್ಸ್ದೇ ಹಾಕಿದೆ, ಪಾರ್ಟ್ ಒನ್ ಇತ್ತು, ಇದು ಪಾರ್ಟ್ ಟು ಕಂಟಿನ್ಯೂ ಆಗುತ್ತೆ. ಬೆಟ್ಟದ ಮೇಲೆ ರೀಚ್ ಆದರೆ ಹೋಗ್ತಾ ಇದ್ದಂಗೆ ಏನು ಸಿಗುತ್ತೆ ಅಂದರೆ ವೀರ ಆಂಜನೇಯ ಟೆಂಪಲು ಮತ್ತು ಗಣಪತಿ ಟೆಂಪಲ್, ಟೂ ಟೆಂಪಲ್ಸ್ ಇದೆ. ಅದಾದಮೇಲೆ ಇನ್ನೊಂದು ಹೋದರೆ ಶಿವ ಟೆಂಪಲ್ ಇದೆ. ಆದಷ್ಟು ವಾಯ್ಸ್ ಓವರ್ ಕೊಡದಂತೆ ರಾ ವಿಡಿಯೋನೇ ಹಾಕ್ತೀನಿ. ವಿಂಡ್ ಸೌಂಡ್ ಹೆಂಗಿದೆ ನೋಡಿ ಮುಂದೆ ಇದರಲ್ಲಿ. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಇತ್ತು ಮಾತ್ರ, ಕ್ಲೈಮೇಟ್ ಮಾತ್ರ ಸೂಪರ್. ನೀವು ಏನು ನೋಡಿದ್ರೂ ಕಾಣ್ತಿಲ್ಲ ಮೇಲಿಂದ ಕೆಳಗಡೆ. ಮತ್ತು ಸೂರ್ಯ ನೋಡಿ ಮೋಡಕ್ಕೆಲ್ಲ ಕವರ್ ಆಗ್ತಿದೆ, ಸೂರ್ಯನೂ ಕೂಡ ಕಾಣ್ತಾ ಇರಲಿಲ್ಲ. ಸನ್ರೈಸ್ ಅಂತೂ ನೋಡೋಕ್ಕೆ ಆಗಲಿಲ್ಲ, ಪೂರ್ತಿ ಮೋಡದಿಂದನೇ ಹಿಮದಿಂದನೇ ಕವರ್ ಆಗ್ಬಿಟ್ಟಿತ್ತು. ಮಾತ್ರ ವೆದರ್ ಮಾತ್ರ ಸೂಪರ್ ಆಗಿತ್ತು. ನಾನು ಹೇಳಿದ್ನಲ್ಲ ಶಿವ ಟೆಂಪಲ್, ಇದೇ ಶಿವ ಟೆಂಪಲ್. ಒಳಗಡೆ ಎಂಟರ್ ಆದರೆ I think ಎಷ್ಟೋ ವರ್ಷ ಆಗಿರ್ಬೋದು ಟೆಂಪಲ್, ತುಂಬ ಚೆನ್ನಾಗಿದೆ. ಆ ಟೆಂಪಲಿಂದ ಆಚೆ ಬಂದರೆ ಈ ಕಡೆ ಕನೆಕ್ಟ್ ಆಗುತ್ತೆ. ಓಕೆ, ಈ ಕಡೆ ಏನಿದೆ ಅಂದರೆ ರೆಸ್ಟ್ ರೂಮ್ ಇದೆ, ಹೋಟೆಲ್ಸ್ ಇದೆ, ಬೇಕಂದರೆ ಸ್ಟೇ ಆಗೋರು ಸ್ಟೇ ಆಗ್ಬೋದು ಅಲ್ಲೇ. ಮತ್ತು ಸ್ನ್ಯಾಕ್ಸ್ ಶಾಪ್ ಇದೆ ಅಲ್ಲಿ. ಶಿವ ಟೆಂಪಲ್ ನೇಮ್ ಏನಂದರೆ ಯೋಗಾನಂದೀಶ್ವರ ಟೆಂಪಲ್ ಅಂತ ಕರೀತಾರೆ. ಶಿವನ ಯೋಗಾನಂದಿ ಅಂತ ಹೇಳ್ತಾರಲ್ವ, ಅದರಿಂದ ನಂದಿ ಹಿಲ್ಸಲ್ಲಿರೋ ಶಿವ ಟೆಂಪಲು ಯೋಗಾನಂದೀಶ್ವರ ಟೆಂಪಲ್ ಅಂತ ಕರೀತಾರೆ. ಅಲ್ಲಿ ಚಿಕ್ಕ ಕೊಳ ಥರ ಇದೆ ನೋಡಿ, ಎಷ್ಟು ಚೆಂದ ಇದೆ ಕೊಳ. ಮತ್ತು ಇಲ್ಲಿ ಬಂದರೆ ನಾನು ಹೇಳಿದ್ನಲ್ಲ ಹೋಟೆಲ್ಸ್ ಇದೆ ಊಟ ತಿನ್ನೋಕ್ಕೆಲ್ಲ, ಮತ್ತು ಬಜ್ಜಿ ಬೋಂಡ ಎಲ್ಲ ಇದೆ. ಮತ್ತು ಫ್ರೂಟ್ಸ್ ಅಂಗಡಿ ಇದೆ. ನಾ ನಾನು ಫ್ರೂಟ್ಸ್ ತಿಂದೆ ಅಲ್ಲಿ. ಯೂಶ್ವಲಿ ಆಚೆ ಹೋದರೆ ನಾನು ಯಾವಾಗೂ ಫ್ರೂಟ್ಸ್ ತಿಂತೀನಿ, ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ನಾನು ಫ್ರೂಟ್ಸ್ ತೊಗೊಂಡು ತಿಂದೆ. ಮತ್ತು ನಂದಿ ಹಿಲ್ಸಲ್ಲಿ ಒನ್ ಟೂ ಡೇಸ್ ಅಲ್ಲೇ ನೇಚರ್ನ ಎಂಜಾಯ್ ಮಾಡಬೇಕು ಅನ್ನೋರಿಗೆ ಹೋಟೆಲ್ಸ್ ಇದೆ. ಓಕೆ, ಹೋಟೆಲ್ಸ್ ಬೇಕಂದರೆ ಅಲ್ಲೇ ಸ್ಟೇ ಆಗಿ ಎಂಜಾಯ್ ಮಾಡ್ಬೋದು. ಮತ್ತು ಇದೊಂದು ಚೆನ್ನಾಗಿದೆ, ಬ್ರಿಡ್ಜ್ ಥರ ಇದೆ. ಓಕೆ, ಮೇಲಿಂದ ನಿಂತ್ಕೊಂಡು ವಿಡಿಯೋ ಫೋಟೋಸ್ ಎಲ್ಲ ತಗೊಬೋದು. ಮೇಲಿಂದ ಕೆಳಗಡೆ ಗಂಟ ವ್ಯೂಸ್ ನೋಡ್ಬೋದು. ಮನೆ ಕಾಣುತ್ತೆ, ರೋಡೆಲ್ಲ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ, ಎಲ್ಲ ನೋಡ್ಬೋದು.
ಇಲ್ಲಿ ನಿಂತ್ಕೊಂಡು ಈ ವ್ಯೂ ನೋಡಿದ್ರೆ ಮಾತ್ರ ಎಷ್ಟು ಚೆಂದ ಇದೆ ಅಂದರೆ, ಮೋಡದ ಮೇಲೆ ನಾವು ನಿಂತಿದ್ದೀವಿ ಅಂತ ಅನಿಸುತ್ತೇನೋ. ಮೋಡ ಒಂದೊಂದೇ ಒಂದೊಂದೇ ಎಷ್ಟು ನಿಧಾನಕ್ಕೆ ಮೂವ್ ಆಗ್ತಾ ಇರುತ್ತೆ ಅಂದರೆ, ಫ್ಲೈಟಲ್ಲಿ ಹೋದಾಗ ಮೋಡ ನಮ್ಮ ಅಕ್ಕಪಕ್ಕನೇ ಇದೆ ಅನಿಸುತ್ತಲ್ಲ, ಆ ಥರ ಅನಿಸುತ್ತೆ. ಅಷ್ಟು ಚೆಂದ ಇದೆ. ವಿಂಡ್ ಥರ ಹೆಂಗೆ ಹೋಗ್ತಾ ಇರುತ್ತೆ ಅಂದರೆ ಸಖತ್ತಾಗಿದೆ ಮಾತ್ರ ವೆದರು. ಇಲ್ಲಿ ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ಎಷ್ಟೊಂದು ಜನ ತೊಗೊಂಡ್ರು, ನಾವು ತೊಗೊಂಡಿದ್ದೀವಿ. ಇದು ಕಾಣ್ತಿದೆಯಲ್ಲ, ಇದು ಹೋಟೆಲ್. ಓಕೆ, ಅಲ್ಲೇ ಬೇಕಂದರೆ ಸ್ಟೇ ಆದವರು ಸ್ಟೇ ಆಗಿ ನಂದಿ ಹಿಲ್ಸ್ನ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಚಿಕ್ಕಬಳ್ಳಾಪುರ ನೋಡಿ ಹೆಂಗೆ ಕಾಣ್ತಿದೆ ಹಳ್ಳಿಗಳೆಲ್ಲ, ಮೇಲ್ಗಡೆಯಿಂದ ಚಿಕ್ಕದ ಮನೆ ಮತ್ತು ಗದ್ದೆಗಳೆಲ್ಲ ಹೆಂಗೆ ಕಾಣ್ತಿದೆ ಅಂದರೆ, ಗ್ರೀನ್ ಕಲರು ಮತ್ತು ಮೆರೂನ್ ಕಲರು, ವೈಟ್ ಕಲರು ಬಣ್ಣ ಬಳ್ದಂಗಿದೆ. ಎಷ್ಟು ಚೆಂದ ಇದೆ ಗೊತ್ತಾ ವ್ಯೂ. ಒಂದು ಆಲ್ಮೋಸ್ಟ್ ಒಂದು ಲೆವೆನ್ ತರ್ಟಿ ಗಂಟನೂ ಅಲ್ಲೇ ಇದ್ವಿ. ಅದಾದಮೇಲೆ ಕೆಳಗಡೆ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನಗಂತೂ ನಂದಿ ಹಿಲ್ಸ್ ಬಿಟ್ಟು ಬರೋಕ್ಕೆ ಇಷ್ಟ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಕ್ಲೈಮೇಟು. ನಮ್ಮದು ಲೈಫಲ್ಲಿ ವರ್ಕ್ ಟೆನ್ಷನೇ ಇರಲಿ, ಫ್ಯಾಮಿಲಿ ಟೆನ್ಷನೇ ಇರಲಿ, ಏನೇ ಟೆನ್ಷನ್ ಇದ್ದರೂ ಒಂದು ನೇಚರ್ ಮಧ್ಯೆ ಹೋದರೆ ಆ ವೆದರ್ಗೆ ಮತ್ತು ಗ್ರೀನರಿ ಇರುತ್ತಲ್ಲ, ಅದು ನೋಡ್ತಾ ನೋಡ್ತಾನೆ ನಮ್ಮ ಟೆನ್ಷನ್ ಎಲ್ಲ ಆ ಸಮಯ ಮರ್ತೋಗ್ತೀವಿ. ಈ ವಿಡಿಯೋನ ನೋಡ್ತಾ ನೋಡ್ತಾ ನೀವು ನಂದಿ ಹಿಲ್ಸ್ಗೆ ಹೋಗಿದ್ದೀರಾ ಅನ್ನೋ ಫೀಲ್ ಬಂದಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ನಾವು ಹೋಗ್ಬೇಕಾದ್ರೆ ಹೆಂಗಿತ್ತು ಬೆಳಗ್ಗೆ, ಬರಬೇಕಾದ್ರೆ ಆಫ್ಟರ್ನೂನು ಒಂದು ಸ್ವಲ್ಪ ಕಡಿಮೆ ಆಗಿತ್ತು ಅಷ್ಟೇ ಅನಿಸುತ್ತೆ. ಹಿಮಗಳು ಮೋಡಗಳು ಸೇಮ್ ಬರ್ಬೇಕಾದ್ರೆ ಹೆಂಗಿತ್ತು ಹಂಗೆ ಇತ್ತು. ಇವಾಗ ರೋಡ್ಸ್ ಎಲ್ಲ ಕಾಣ್ತಿದೆ, ಅವಾಗ ಕಾಣ್ತಾ ಇರಲಿಲ್ಲ ಅಷ್ಟೇ. ನೋಡಿ ಎಷ್ಟು ಚೆಂದ ಕಾಣ್ತಿದೆ ಮೇಲ್ಗಡೆಯಿಂದ, ತುಂಬ ಚೆನ್ನಾಗಿತ್ತು ವೆದರ್ ಮಾತ್ರ, ಫುಲ್ಲು ಗ್ರೀನರಿ. ನಂದಿ ಹಿಲ್ಸ್ ಒಂದೇ ಏನಕ್ಕೆ ಅಂದರೆ ಮೋಡ ಕಾಣುತ್ತೆ, ಹಿಮ ಎಲ್ಲ ಮುಚ್ಕೊಂಡಿರುತ್ತೆ ಅಂದರೆ ತುಂಬ ದೊಡ್ಡ ಬೆಟ್ಟ ಅದು. ಬೇರೆ ಎಲ್ಲ ಚಿಕ್ಕಗಿದೆ, ಇದೊಂದೇ ದೊಡ್ಡ ಬೆಟ್ಟ. ಅದರಿಂದ ಮೇಲ್ಗಡೆ ಇರೋದ್ರಿಂದ ಮೇಲ್ಗಡೆ ಮೋಡದ ಮೇಲೆ ಇದ್ದೀವಿ ಅಂತ ನಮಗನ್ಸುತ್ತೆ. ನೋಡಿ ಇವಾಗ ಕೆಳಗೆ ಬಂದ್ರಿ. ನಾವು ಬೆಳಗ್ಗೆ ಹೋಗ್ಬೇಕಾದ್ರೆ ಎಷ್ಟಿತ್ತು ಪಾರ್ಕಿಂಗ್, ಕಾರು ಬೈಕ್ ಎಲ್ಲ. ಇವಾಗ ಅಷ್ಟಿಲ್ಲ, ಆಲ್ಮೋಸ್ಟ್ ಎಲ್ಲ ಹೊಂಟೋಗಿದ್ದಾರೆ, ಕಡಿಮೆ ಆಗಿದ್ದಾರೆ. ಏನು ಇದ್ದರೂ ಜನ ಏನಿದ್ರು ಅರ್ಲಿ ಮಾರ್ನಿಂಗ್ ಬರ್ತಾರೆ, ಬೆಳಗಿನ ಜಾವ ಬರ್ತಾರೆ, ಇಲ್ಲಾಂದರೆ ಈವ್ನಿಂಗ್ ಬರ್ತಾರೆ. ಈವ್ನಿಂಗ್ ಚೆನ್ನಾಗಿರುತ್ತೆ. ಇವಾಗ ಹೊರಡ್ತಾ ಇದ್ದೀವಿ ಮನೆಗೆ ತಿರ್ಗಾ ಕಾರಲ್ಲಿ.
ಕೈಯ ಚೂಟಿ ಒಮ್ಮೆ ನೋಡಿಕೊಳ್ಳಲೇನು, ನನ್ನ ಕಣ್ಣ ನಾನೇ ನಂಬಲಾರೇನು.
ಈ ಸಾಂಗ್ ಏನೋ ನನಗೆ ಗೊತ್ತಿಲ್ಲ, ತುಂಬ ಇಷ್ಟ. ಅದು ರಾ ಹಂಗೆ ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಕಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದರೆ ಇನ್ನೂ ನಾನು ಮುಂದೆ ವಿಡಿಯೋಸ್ ಮಾಡಬೇಕು, ಓಕೆ ಎಲ್ಲ ಒಬ್ರೊಬ್ರಿಗೆ ಇಷ್ಟ ಆಗ್ತಿದೆ ಅಂತ ನನಗೆ ಗೊತ್ತಾಗಬೇಕು ಅಂದರೆ ನೀವು ಅಟ್ಲೀಸ್ಟ್ ಲೈಕು ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡ್ತಾ ಹೋದರೆ ಓಕೆ ನಾನು ಮಾಡ್ತಿರೋದು ಒಬ್ರಿಗೆ ರೀಚ್ ಆಗ್ತಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಅವಾಗ ನಾನು ಇನ್ನೂ ಜಾಸ್ತಿ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನ ಮತ್ತೊಮ್ಮೆ ಸಿಗ್ತೀನಿ ನಾನು. ನೆಕ್ಸ್ಟ್ ವೀಡಿಯೋ ಏನಿದ್ರೂ ನಂದು ಡೈಲಿ ಬ್ಲಾಗ್ಸ್ ಆಗಿರುತ್ತೆ. ಓಕೆ, ನೆಕ್ಸ್ಟು ಫೆಸ್ಟಿವಲ್ಸ್ ಬರ್ತಿದೆ, ಅದ್ರ ಮೇಲೆ ಇರುತ್ತೆ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋ ಏನಿದ್ರು ನನ್ನ ಆಫೀಸ್ ಬ್ಲಾಗ್ ಆಗಿರುತ್ತೆ. ಓಕೆ, ಆಫೀಸ್ ಡೈಲಿ ಹಿಂಗೆ ಹೋಗ್ತೀನಿ ನಾನು, ರೊಟೀನ್ ಆಗಿರುತ್ತೆ. Thank you.